ಚನ್ನಪಟ್ಟಣವನ್ನ ಅಲ್ಲಿ ಬಿಟ್ಟು ಶಿಗ್ಗಾವಿ ಕಡೆ ಗಮನ ಕೊಟ್ಬಿಡೋಣ. ಶಿಗ್ಗಾವಿಯ ಬ್ರೇಕಿಂಗ್ ರೆಡಿ ಇದ್ರೆ ಬಂದೆ ಸರ್. ಶಿಗ್ಗಾವಿ ಸಂಡೂರು ನಾವ್ ನೆಗ್ಲೆಕ್ಟ್ ಮಾಡೋದ್ ಬೇಡ ಅಂತ ಹೇಳಿ ಅದಕ್ಕೂ ಕೂಡ ಬಂದೆ ಬಂದೆ
ಇಲ್ಲ, ನಾನು
ಎರಡು ಎರಡು ಪಾಯಿಂಟ್ ಮುಗಿಸ್ಬಿಡ್ತೀನಿ.
ಬಂದೆ ಶಿಗ್ಗಾವಿದ ಒಂದು ಬ್ರೇಕಿಂಗ್ ಹಾಕೊಳ್ಳಿ.
ನಾವು ಮುಂದೆ ಹೋಗ್ಲಿ.
ಶಿಗ್ಗಾವಿಯ ಕೋಟೆಯ ಒಳಗೆ ಲಗ್ಗೆ ಇಡುತ್ತಾ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಕಳೆದ ಸರಿಸುಮಾರು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ಗೆ ಈ ಕ್ಷೇತ್ರದಲ್ಲಿ ಗೆಲುವನ್ನ ಸಂಪಾದಿಸ್ಲಿಕ್ಕೆ ಸಾಧ್ಯವಾಗಿರ್ಲಿಲ್ಲ. ನಾಲ್ಕು ಬಾರಿ ಸತತವಾಗಿ ಬಸವರಾಜ ಬೊಮ್ಮಾಯಿ ಅವರೇ ಗೆದ್ದಿರುವಂತಹ ಕ್ಷೇತ್ರ ಇದು. ಹೀಗಾಗಿ ಶಿಗ್ಗಾವಿಯ ಕೋಟೆ ಒಳಗೆ ಲಗ್ಗೆ ಇಡುತ್ತಾ ಕಾಂಗ್ರೆಸ್ ಪಕ್ಷ, ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲೂ ಕೂಡ ಬಿಸಿ ಆಗತ್ತಾ? ಜಮೀರ್ ಅಹಮದ್ ಅವರು ಚನ್ನಪಟ್ಟಣದಲ್ಲಿ ಹೇಳದಂತೇನೆ ಖಾದ್ರಿ ಅವರು ಶಿಗ್ಗಾವಿ ಕ್ಷೇತ್ರದಲ್ಲಿ ಮಾತಾಡ್ಬಿಟ್ರು. ಅಂಬೇಡ್ಕರ್ ಅವರು ಆ ಮುಸ್ಲಿಂ ಧರ್ಮಕ್ಕೆ ಸೇರ್ಲಿಕ್ಕೆ ಆಲ್ಮೋಸ್ಟ್ ರೆಡಿ ಆಗ್ಬಿಟ್ಟಿದ್ರು ಅನ್ನೋ ರೀತಿಯ ಹೇಳಿಕೆ, ಇದು ಮುಳುವಾಗೋ ಸಾಧ್ಯತೆ ಇದೆಯಾ? ಮಗನ ಪರ ನಿಲ್ತಾರ, ಅಪ್ಪನನ್ನ ಗೆಲ್ಲಿಸದ ಮತದಾರ ಕುತೂಹಲ ಇದ್ದೇ ಇದೆ. ಹಾಗೆ waqf ನ ತಗಾದೆ ಈ ಕ್ಷೇತ್ರದ ಚಿತ್ರಣವನ್ನ ಬದಲಾಯಿಸೋ ಸಾಧ್ಯತೆ ಇದೆಯಾ? ಬಿಜೆಪಿ ವಕ್ತಾರರ ಹತ್ರನೇ ಮೊದಲ ರಿಯಾಕ್ಷನ್ ತೆಗೆದುಕೊಂಡು ಬಿಡೋಣ ಶಿಗ್ಗಾವಿಗೆ. ಹಾಗೆ ಆ ಸ್ಕ್ಯಾನರ್ ಅನ್ನ ತನ್ನಿ ಶಿಗ್ಗಾವಿದು ಸ್ಕ್ರೀನ್ ನ ಮೇಲೆ. ಯಾರೆಲ್ಲ ವೋಟ್ ಹಾಕಿಲ್ಲ, ಶಿಗ್ಗಾವಿಯಲ್ಲಿ ಏನಾಗ್ಬೋದು ಚುನಾವಣಾ ಫಲಿತಾಂಶ, ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ಶಿಗ್ಗಾವಿ ನೋ ಡೌಟ್ ಬಸವರಾಜ ಬೊಮ್ಮಾಯಿ ಅವರ ಭದ್ರಕೋಟೆಯಾಗಿತ್ತು. ನಾಲ್ಕು ಬಾರಿ ಸತತವಾಗಿ ಗೆದ್ಕೊಂಡು ಬಂದಿದ್ದಾರೆ. ಬಟ್ ಈ ಬಾರಿ ಕಣಕ್ಕಿಳಿದಿರೋದು ಅವರ ಮಗ. ಮಗನನ್ನ ಕೂಡ ತಂದೆಯ ಟ್ರ್ಯಾಕ್ ರೆಕಾರ್ಡ್ ನೋಡ್ಕೊಂಡು ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ಹೆಂಗೆ ಅಂತ
ನೋಡಿ, ನಾನು ಬಿಗಿನಿಂಗ್ ಒಂದು ಕಮೆಂಟ್ ಮಾಡಿದೆ, ಇದು ಏನೋ ಒಂದು ಅಸಮರ್ಥ ಮತ್ತು ಪ್ರಜಾಪೀಡಕ ಸರ್ಕಾರ ಅಂತೇಳಿ. ಬಟ್ ಇತ್ತಿತ್ತಲಾಗಿ ನಮಗೇನು ಅನಿಸ್ತಾ ಇದೆ, ಇದೇನು ತಾಲಿಬಾನ್ ಸರ್ಕಾರ ಅನ್ನೋ ಥರ ನಡ್ಕೊಳ್ತಾ ಇದೆ. ಕಾರಣ ಇಷ್ಟೇ ನೋಡಿ, ನಮ್ಮ ಜಮೀರ್ ಅಹಮದ್ ಅವರು waqf ಸಭೆಗಳನ್ನು ಮಾಡ್ಕೊಂಡು ಅಡ್ಡಾಡ್ತಾರೆ ಜಿಲ್ಲೆ ರಾಜ್ಯಾದ್ಯಂತ. ಏನಂತ ಹೇಳ್ತಾರೆ, ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಬಂದಿದ್ದೀನಿ, waqf ಆಸ್ತಿಗಳನ್ನ ರಿಜಿಸ್ಟ್ರೇಷನ್ ಮಾಡಿಸಿ ಅಂತೇಳಿ. ಅಂದ್ರೆ ಒಂದು ಮುಸ್ಲಿಂ ಅಪ್ಯೂಸ್ಮೆಂಟ್ಗೆ ಆ ಮಟ್ಟಿಗೆ ನಿಂತಿರ್ತಕ್ಕಂಥದ್ದು. ಅದೇ ಜಮೀರ್ ಅಹಮದ್ ಅವರು ಚನ್ನಪಟ್ಟಣದಲ್ಲಿ ಬಂದು ಹೇಳ್ತಾರೆ ಕರಿಯಾ ಅಂತ ಕರೀತಾರೆ, ಅಂದ್ರೆ ವರ್ಣ ಭೇದ ಒಂದು ಅನುಸರಿಸ್ತಾರೆ. ಅದೇ ಈ ವಿಷಯಗಳನ್ನ ನಾವು ಕಾಂಗ್ರೆಸ್ ವಕ್ತಾರರಿಗೆ ಕೇಳಿದ್ವಿ, ಅವರು ಅವ್ರನ್ನ ಸಮರ್ಥಿಸೋ ಭರದ ನಿಟ್ಟಿನಲ್ಲಿ ಹಿಂದ ಜಗತ್ತು ಭಾರತೀಯರನ್ನು ಕರಿಯ ಅಂತ ಕರಿತಿದ್ರು ಅನ್ನೋದು ಅನ್ನೋ ತರ ಜಮೀರ್ ಅವ್ರನ್ನ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾರೆ. ಇದು ಕಾಂಗ್ರೆಸ್ಸಿನ ಮನಸ್ಥಿತಿ ಇವತ್ತು. ಜೊತೆಗೆ ನೀವು ಶಿಗ್ಗಾಂವ್ ಬರ್ತೀನಿ ನಾನು, ಅಲ್ಲಿ ಅಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಕೊಡ್ತಿದ್ರು, ಅವರು ನೆಕ್ ಟು ನೆಕ್ ಫೈಟ್ ಕೊಡ್ತಿದ್ರು. ಬೊಮ್ಮಾಯಿ ಅವರಿಗೆ ಹತ್ತು ಹದಿನೈದು ಇಪ್ಪತ್ತು ಸಾವಿರದಲ್ಲಿ ಸೋಲ್ತಿದ್ರು. ಮೊನ್ನೆ ಇವ್ರು ಏನು ನಾಸೀರ್ ಅವ್ರಿಗೆ ಏನು ಕೊಟ್ಟಿದ್ದಾರೆ, ಮೂವತ್ತೇಳು ಮೂವತ್ತೆಂಟು ಸಾವಿರ ಓಟಿಂದ ಮೊನ್ನೆ ಸೋತಿದ್ದಾರೆ ಅವರು. ಆಕ್ಚುಲಿ ಅಲ್ಲಿ ಇವರು ಏನು ಒನ್ಸ್ ಅಗೇನ್ ನಮ್ಮ ಪತ್ರಕರ್ತ ಮಿತ್ರ ಹೇಳ್ದಂಗೆ ಕಾಂಗ್ರೆಸ್ ಕಾಂಗ್ರೆಸ್ ಶತ್ರು ಅಂದಂಗ ಅವ್ರು ಅಜಂಪೀರ್ ಖಾದ್ರಿ ಸ್ಟೇಟ್ಮೆಂಟ್ ಮಾಡ್ತಾರೆ.
ಬಟ್ ನಿಮ್ ಪಕ್ಷದ ಮೇಲೆ ಬೊಟ್ಟು ತೋರಿಸ್ತಾರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್.
ಏನಂದ್ರೆ
ಬೊಮ್ಮಾಯಿ ಅವರು ಗೆಲ್ಕೊಂಡ್ ಬಂದಿರೋದೇನೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಿಂದ ಆರೋಪ ಹಣೆಪಟ್ಟಿ ನಿಮ್ಮ ಮೇಲೂ ಇದೆ.
ಹಂಗಂದ್ರೆ ಮುಸ್ಲಿಂ ವಿರುದ್ಧ ಕಾಂಗ್ರೆಸ್ ಇದೆ ಅಂದಂಗ, ಅಂದ್ರೆ ಕಾಂಗ್ರೆಸ್ ಬಿಜೆಪಿ ಜೊತೆಗೆ ಸಿಗ್ಗಾವ್ನಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಿದೆ ಅಂದ್ರೆ ಮುಸ್ಲಿಮರು ಬಲಿ ಕೊಡ್ತಾ ಇದೆ ಅಂದಂಗ, ಹೆಂಗ್ ನಂಬೇಕು ಮುಸ್ಲಿಮರು ಇವ್ರನ್ನ?
ಹ್ಮ್ ಹ್ಮ್
ಆಯ್ತಾ? ಆಮೇಲೆ ಇವರು ಅಜಂಪೀರ್ ಖಾದ್ರಿ ಹೇಳ್ತಾರಲ್ಲಿ, ಇಲ್ಲ ಅಂಬೇಡ್ಕರ್ ಅವರು ಇಸ್ಲಾಂ ಬರಕ್ ತಯಾರಾಗ್ಬಿಟ್ಟಿದ್ರು, ಎಲ್ಲಾ ದಲಿತರು ಇಸ್ಲಾಂ ಬಂದ್ಬಿಡ್ತಿದ್ರು. ನೋಡ್ರಿ, the partition of India ಒಂದು ಪುಸ್ತಕದಲ್ಲಿ ಅಂಬೇಡ್ಕರ್ ಅವರು ಕ್ಲಿಯರ್ ಆಗಿ ಬರೀತಾರೆ, ಅವ್ರು ಹಿಂದೂ ಧರ್ಮ ಬಿಟ್ಟ ಮೇಲೆ ಹದಿನೈದು ವರ್ಷ ಯಾವ ಧರ್ಮ ಸೇರಿಲ್ಲ, ಆಮೇಲೆ ಬೌದ್ಧ ಧರ್ಮ ಸೇರಿದ ಮೇಲೆ ಐವತ್ತು ದಿನ ಬದುಕ್ಯಾರ ಅವ್ರು ಅಷ್ಟೇ.
ಆಯ್ತು ಆಯ್ತು, ಈ ಇದ್ರ ಚರ್ಚೆ ಆಗಿದೆ, ಅದ್ರ
ಅವ್ರು ಅವತ್ತು ಹೇಳ್ತಾರೆ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಒಂದ್ ಸೆಕೆಂಡ್ ಬೀಳುತ್ತೆ ಬೀಳುತ್ತೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಏನ್ ಹೇಳ್ತಾರೆ ಅಂಬೇಡ್ಕರ್ ಅವರು, ಇವತ್ತು ಜಗತ್ತಿನಲ್ಲಿ ಯಾವ್ದಾದ್ರು ಧರ್ಮ ಮಹಿಳೆಯರನ್ನ ಅತಿ ತುಚ್ಛವಾಗಿ ಕಾಣ್ತಾ ಇದೆ ಅಂದ್ರೆ ಅದು ಇಸ್ಲಾಂ, ಆಯ್ತಾ?
ಬೀರುತ್ತಾ ಮತದಾನದ ಮೇಲೆ?
ಇವತ್ತು ಜಗತ್ತಿನಲ್ಲಿ ಯಾವ್ದಾದ್ರು ಧರ್ಮದಲ್ಲಿ ಭ್ರಾತೃತ್ವ ಅವರ ಧರ್ಮೀಯರಿಗೆ ಮಾತ್ರ ಇದೆ ಅಂದ್ರೆ ಅದು ಇಸ್ಲಾಂ. ಆದ್ರಿಂದ ನಾನು ಆ ಧರ್ಮಕ್ಕೆ ನಾ ಸೇರಲ್ಲ, ಆ ಧರ್ಮ ನನ್ನ ಆಪ್ಷನ್ ಅಲ್ಲ ಅಂತೇಳಿ ಇಸ್ಲಾಂನ ಸಾರಸಕಟ್ಟಾಗಿ ತ ಏನಂತಂದ್ರೆ ನಿರಾ ನಿರಾಕರಣೆ ಮಾಡಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಇವ್ರು ಏನ್ ಮಾಡ್ತಾರೆ, ಒನ್ಸ್ ಅಗೇನ್ ದಲಿತರನ್ನು ಕನ್ಫ್ಯೂಸ್ ಮಾಡ್ಲಿಕ್ಕೆ ಆತ ಆ ಸ್ಟೇಟ್ಮೆಂಟ್ ಕೊಡ್ತಾರೆ, ಮರುದಿನ ತಪ್ಪಾಯ್ತು ಅಂತ ಹೇಳ್ತಾರೆ ಅಜಂಪೀರ್ ಖಾದ್ರಿ. ಇದು ಒಂದು ಏನ ಯಾಕೆ ಹೇಳತ್ತೀನಿ ಅಂದ್ರೆ, ತಾಲಿಬಾನ್ ಸರ್ಕಾರ ಕರ್ನಾಟಕದಲ್ಲಿ ಯಾಕಿದೆ, ಇವೆಲ್ಲ ಉದಾಹರಣೆಗಳು, ಅರ್ಥ ಮಾಡ್ಕೊಳ್ಳಿ ನೀವು. ಹೀಗಾಗಿ ಇವತ್ತು ನೀ ಅಲ್ಲಿ ಅಲ್ಲಿ ಕೂಡ ಬೊಮ್ಮಾಯಿ ಬೊಮ್ಮಾಯಿಯವರು ಮಾಡಿರ್ತಕ್ಕಂಥ ಕೆಲಸಗಳು ನಿಮ್ಗೆ ಗೊತ್ತಿಲ್ಲ. ಸವಣೂರು ಕೆರೆ ಇದೆ, ಆಯ್ತಾ? ಮುಸ್ಲಿಂ ಬಾಹುಳ್ಯ ಇರತಕ್ಕಂಥ ಕ್ಷೇತ್ರ ಸವಣೂರು, ಶಿಗ್ಗಾಂವ್ ಕ್ಷೇತ್ರ, ಎರಡು ತಾಲೂಕು ಇದಾವಲ್ಲಿ, ಆಯ್ತಾ? ಸವಣೂರು ಕೆರೆ ಒಳಗೆ ನಿಮ್ಗೆ ಹಿಂದೆ ಬೊಮ್ಮಾಯಿಯವರು ಅಲ್ಲಿ ಎಮ್ ಎಲ್ ಆಗೋದಕ್ಕಿಂತ ಮೊದಲು ಆಕ್ಚುಲಿ ಆ ಕೆರೆ ಒಳಗೆ ನಿಮ್ಗೆ ಭಾಳ ಮೂರು ತಿಂಗಳು ನಾಲ್ಕು ತಿಂಗಳು ನೀರು ಇರ್ತಿದ್ವು. ಎಲೆಬಳ್ಳೆಯಲ್ಲಿ ಬೆಳಿತಾರೆ ರೈತರೆಲ್ಲರೂ, ಹೂಗಳು ಬೆಳಿತಾರಲ್ಲಿ, ಒಣಗಿ ಹೋಗ್ತಿದ್ವು, ಊರ್ ಬಿಟ್ಟು ಹೋಗ್ತಿದ್ರು ರೈತರೆಲ್ಲರೂ. ಮ್ಯಾಕ್ಸಿಮಮ್ ಮುಸ್ಲಿಮ್ಸೇ ಇದಾರೆ ಅಲ್ಲಿ. ಯಾವಾಗ ಬೊಮ್ಮಾಯಿಯವರು ಬಂದ ತಕ್ಷಣ ಅಲ್ಲಿಗೆ ನೀರು ತುಂಬಿಸೋ ಕೆಲಸ ಮಾಡಿದ್ರು, ಆಯ್ತಾ? ಇವತ್ತು ಪ್ರತಿ ಕೊಳವೆ ಬಾವಿಗಳಲ್ಲಿ ನೀರಿದೆ ಅಲ್ಲಿ. ಆಮೇಲೆ ಅಲ್ಲಿ ರಸ್ತೆಗಳನ್ನು ನೋಡಿ ಮೊದಲು ಹೆಂಗಿದ್ವು, ಯಾಕಂದ್ರೆ ಅದೇ ದಾರಿಯಲ್ಲಿ ಅಡ್ಡಾಡೋದು, ಆಯ್ತಾ? ಅಷ್ಟು ಅಭಿವೃದ್ಧಿ ಕೆಲಸಗಳನ್ನು ಬೊಮ್ಮಾಯಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಈ ಅಡ್ಜಸ್ಟ್ಮೆಂಟ್ ಪ್ರಶ್ನೆ ಎಲ್ಲಿ ಬಂತಿಲ್ಲ?
ಸರಿ,
ಸಪೋಸ್ ಇಷ್ಟು ಅಭಿವೃದ್ಧಿಗಳನ್ನು ನೋಡಿ ಕೂಡ ಕಾಂಗ್ರೆಸ್ ಪಕ್ಷ ಅಡ್ಜಸ್ಟ್ಮೆಂಟ್ ಮಾಡುತ್ತೆ ಬಿಜೆಪಿ ಜೊತೆಗೆ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದ್ದು ಬಿಜೆಪಿ ಜೊತೆಗೆ ಮೊಸಳೆ ಕಣ್ಣೀರು ಶಿಗ್ಗಾಂವಿ ಮುಸಲ್ಮಾನರಿಗೆ ಅಥವಾ ಟೋಟಲ್ ಮುಸಲ್ಮಾನರಿಗೆ ಕಾಂಗ್ರೆಸ್ ಪಕ್ಷ ಮೊಸಳೆ ಕಣ್ಣೀರು ತೋರಿಸ್ತಾ ಇದೆ ಅಂದಂಗೆ, ಮೋಸ ಮಾಡ್ತಾ ಇದೆ ಅಂದಂಗೆ.
ಬಟ್ ಇಲ್ಲಿ ಇಲ್ಲಿ ಆಯ್ತು, ಇಲ್ಲಿ waqf ನ ವಿಚಾರ ಈ ಕ್ಷೇತ್ರದಲ್ಲಿ ಎಸ್ಪೆಷಲಿ ಏನಾದ್ರೂ ಪರಿಣಾಮ ಬೀರುತ್ತಾ ಅನ್ನೋ ಕುತೂಹಲ ಇದೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ರಾಜುಗೌಡ್ರೆ ರಾಜುಗೌಡ್ರೆ ಇದೇ ಇದೇ ವಿಚಾರ Bharat bommai ಅವರ ಗೆಲುವಿಗೂ ಕೂಡ ಸ್ವಲ್ಪ ಪೂರಕವಾಗಬಹುದಾ ಅನ್ನೋ ರೀತಿಯ ಚರ್ಚೆ ಇದೆ.
ಇಲ್ಲ, ಒಂದೆರಡು ವಿಚಾರಗಳನ್ನ ಮುಗಿಸ್ಬಿಡ್ತೀನಿ, ಕ್ಷಮಿಸಿ ತಪ್ಪಿದ್ರೆ. ಕಾರಣ ಏನಂದ್ರೆ, ಈಗ ನಮ್ಮ ಸಹೋದರಿಯವರು ಸಭಾತ್ಯಾಗ ಮಾಡಿದ್ರು, ವಿಚಾರಗಳನ್ನ ಚರ್ಚೆ ಮಾಡಿ. ಬಹುಶಃ ಜಮೀರ್ ಅವರ ಹೇಳದಂತ ಸ್ಟೇಟ್ಮೆಂಟ್ ಅನ್ನ ಏನೇನೋ ಯಾವ್ಯಾವ ಅವ್ರವ್ರಿಗೆ ಬೇಕಾದ ರೀತಿ ವ್ಯಾಖ್ಯಾನ ಮಾಡ್ತಾನೆ. ಆಮೇಲೆ ನಾವು ಮಧ್ಯ ಪ್ರಶ್ನೆ ಮಾಡಬಾರ್ದಾಗಿತ್ತು. ಇನ್ ಕೇಸ್ ನಾವು ಇವರು ಏನೇನೋ ಮಾತಾಡಕ್ ಹೋದಾಗ ನಮಗೂ ಕೇಳೋ ಒಂದು ಹಕ್ಕಿದೆ ಅಂತೇಳಿ ನಾವು ಕೇಳಿದೀವಿ. ಆದ್ರೆ ಅವ್ರು ಮಾತಾಡಿದಂಥ ವಿಚಾರಗಳು ಜಮೀರ್ ಅವ್ರು ಮಾತಾಡಿದ್ದು ಕರೆಕ್ಟು ಅನ್ನೋ ರೀತಿ ಬಿಂಬಿಸ್ ಒಂದು ಪ್ರಯತ್ನ ಮಾಡಿದ್ರು. ಇವ್ರದೇ ಪಕ್ಷದ ನಾಯಕರುಗಳು ಯಾರು ಅದನ್ನು ಒಪ್ಲಿಲ್ಲ. ಯಾ ಖುದ್ದಾಗಿ dk shivakumar ಅವರು ಕೂಡ ಒಪ್ಲಿಲ್ಲ.
ಆಗಿದೆ ನೋಡಿ.
ಈ ಪರಿಸ್ಥಿತಿ ಇದ್ದಾಗ ತೇಜಸ್ವಿನಿ ಮೇಡಮ್ ಅವರು ಈ ವಿಚಾರನ ಯಾಕೆ ಈ ರೀತಿ ಸಮರ್ಥಿಸ್ಕೊಳಕ್ ಹೋದ್ರು ನನಗೂ ಗೊತ್ತಿಲ್ಲ.
ಹ್ಮ್.
ಆಮೇಲೆ ಯಾರೇ ಒಬ್ಬ ವ್ಯಕ್ತಿ ಆಗ್ಲಿ, ಪ್ರತಿಯೊಬ್ಬ ವ್ಯಕ್ತಿಗೂ ವ್ಯಕ್ತಿಗತ ಸ್ವಾತಂತ್ರ್ಯಗಳಿರ್ತವೆ. ಹಂಗಿದ್ದಾಗ ಒಂದು ಧರ್ಮನ, ಆ ಧರ್ಮದಲ್ಲಿ ಸಾಕಷ್ಟು ಜನ, ಇವರೊಬ್ಬರೇ ಮುಸಲ್ಮಾನರಲ್ಲ, ಎಲ್ಲಾ ಮುಸಲ್ಮಾನರು ಇದ್ದಾರೆ. ಮುಸಲ್ಮಾನರ ಮನೆಯಲ್ಲೆಲ್ಲ ಚಂದ ಎತ್ತಿ ಗೌಡ್ರ ಕುಟುಂಬ ಕೊಂಡ್ಕೋತೀನಿ ಅಂದಾಗ ಒಬ್ಬ ಒಕ್ಕಲಿಗರ ಮನೆಯ ಮಗನಾಗಿ ನಾನು ಅದನ್ನು ಸ್ವೀಕರಿಸಕ್ ತಯಾರಿಲ್ಲ. ಅವ್ರು ಸ್ವೀಕರಿಸಿದ್ರೆ ಅವ್ರ ಮನೆಯನ್ನ ಕೊಂಡ್ಕೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಸೊ ಈ ರೀತಿ ಒಂದು ಡೆಕೋರಮ್ನ ಒಂದು ಚರ್ಚೆನ ಬಿಟ್ಟೋಗುವಂಥದ್ದು ಅವರಂತ ಹಿರಿಯ ಪತ್ರಕರ್ತರಿಗೆ ಗೌರವ ತರುವಂಥದ್ದಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಅಲ್ಲಿಂದ ಆಚೆಗೆ ಅವ್ರು ಹೇಳಿದ್ರು, ಕುಮಾರಸ್ವಾಮಿ ಅವರು ಅವ್ರ ಗೆಸ್ಟ್ ಹೌಸಲ್ಲಿ ಇದ್ರು, nikhil kumaraswamy ಅವರು ಅವ್ರ ಗೆಸ್ಟ್ ಹೌಸಲ್ಲಿ ಇದ್ರು, ಅಲ್ಲೇ ಬಂದ್ರು. ಸೊ ಇದು ಅವರವರ ವೈಯಕ್ತಿಕ ವಿಚಾರ. ಅದನ್ನ ಇವರು ಒಂದು ಮಾಧ್ಯಮದ ಮುಂದೆ ಬಿತ್ತರಿಸೋ ಅವಶ್ಯಕತೆ ಇರಲಿಲ್ಲ. ಯಾರು ಯಾರು ಗೆಸ್ಟ್ ಹೌಸಲ್ಲಿ ಇದ್ರು, ಯಾರು ಎಲ್ಲೆಲ್ಲಿದ್ರು, ಏನೇನ್ ಮಾಡ್ತಿದ್ರು ಅದನ್ನೆಲ್ಲ ದಯವಿಟ್ಟು ಚರ್ಚೆಗೆ ತರೋದ್ ಬೇಡ.
ಆಯ್ತು ಆಯ್ತು ಆಯ್ತು
ಆಮೇಲೆ ಮೂರನೇದು, nikhil kumaraswamy ಅವರು ರಾಮನಗರದಲ್ಲಿ ಹೆಂಗ್ ಸೋತ್ರು ಅನ್ನೋದನ್ನ ಅವರು ಬೇರೆ ರೀತಿ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋದ್ರು. ಅವರೇ ಅವ್ರ ಪಕ್ಷದವ್ರು ಏನೇನ್ ಮಾಡಿದ್ರು ಅಂತೇಳಿ ಕಾರ್ಡ್ ಹಂಚಿ, ಗ್ಯಾರಂಟಿ ಕಾರ್ಡ್ ತರ ಒಂದು ಕಾರ್ಡನ್ನು ಹಂಚಿ ಜನಗಳಿಗೆ ಕೂಪನ್ ಕಾರ್ಡ್ ಹಂಚ್ತಾರೆ ಐದ್ ಸಾವಿರ ರೂಪಾಯಿನ. ಅದನ್ನು ಚುನಾವಣಾ ಆಯೋಗ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಿ. ಗೊತ್ತಿಲ್ಲ ಅಂದ್ರೆ ಮೇಡಮ್ ಅವ್ರು ದಯವಿಟ್ಟು ಅದನ್ನ ತರಿಸ್ಕೊಳ್ಳಿ.
ಈಗ ನಿಮ್ ಪಕ್ಷದ ಮೇಲೂ ಬಂತು, ಬೆಳ್ಳಿ ಕಾಯಿನ್ ಕೊಟ್ರು, ದುಡ್ಡು ಕೊಟ್ರು, ಈ ಅಲಿಗೇಷನ್ಗಳು ಯಾವ ಪಕ್ಷದ ಮೇಲೆ ಇಲ್ಲ ರಾಜುಗೌಡ್ರೆ?
ಇಷ್ಟು ಮೇಡಮ್. ಸಿ ಅದನ್ನೇ ಹೇಳ್ತಾ ಇದ್ದೀನಿ, ಕೊಡ್ಲಿ. ಕಂ ನಾನು ಹೇಳ್ತೀನಲ್ಲ, ಚುನಾವಣಾ ಆಯೋಗ ಎಂತಕ್ಕಿದೆ, ಕೊಡ್ಲಿ, ಕಂಪ್ಲೇಂಟ್ ಕೊಡ್ಲಿ.
ಹ್ಮ್
ಈಗ ನಾವು ಅದನ್ನ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ತನಿಖೆ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಆಗ್ಲಿ.
ಹ್ಮ್ ಹ್ಮ್
ಸಿ ನಾವು ಆರೋಪ ಮಾಡಿದಾಗ ನಾವು ಆರೋಪನ ಸಮರ್ಥಿಸ್ಕೋಬೇಕು, ಸಭಾತ್ಯಾಗ ಮಾಡೋದಲ್ಲ, ಹೌದಲ್ವಾ?
ಹ್ಮ್ ಹ್ಮ್
ಸೊ ಈ ರೀತಿ ಇದೆ. ಸೊ ಅಲ್ಲಿಂದ ಆಚೆಗೆ ಈಗ ನೀವು ಶಿಗ್ಗಾಂವ್ ವಿಚಾರಕ್ಕೆ ಬಂದ್ರಿ.
ಶಿಗ್ಗಾವಿ
ಶಿಗ್ಗಾಂವ್ನಲ್ಲೂ ಅಷ್ಟೇ. ಸಿ ಇಲ್ಲಿ ಜನ ಶಿಗ್ಗಾಂವ್ನಲ್ಲಿ ನಿಜವಾಗ್ಲೂ ಬಸವರಾಜ ಬೊಮ್ಮಾಯಿಯವರು ಅಲ್ಲೇ ನಾಲ್ಕೈದು ಸರಿಯಿಂದ ಗೆದ್ದು ಬಂದಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ, ಸಾಕಷ್ಟು ಕೆಲಸಗಳಾಗಿದ್ದಾವೆ. ಅದನ್ನ ನೋಡಿ ಅಲ್ಲಿನ ಜನ ಅವ್ರನ್ನ ಸ್ವೀಕರಿಸ್ತಾರೆ. ಆಮೇಲೆ ಮುಸಲ್ಮಾನರು ಕೂಡ ಬಾಹುಳ್ಯದ ಸ್ಥಳ ಅದು. ಆದ್ರೂ ಕೂಡ ಮುಸಲ್ಮಾನರಿದ್ರೂ ಕೂಡ ಅವರು ಮುಸಲ್ಮಾನರ ಜೊತೆಗೆ ಸಂಪರ್ಕ ಇಟ್ಕೊಂಡು ಸಹಯೋಗದೊಂದಿಗೆ ಹೊರಟಿದ್ದಾರೆ. ಹಾಗಾಗಿ ಬೊಮ್ಮಾಯಿಯವ್ರನ್ನ ಗೆಲ್ಸ್ಕೊಂಡ್ ಬಂದಿದ್ದಾರೆ. ಈ ಸರಿ ಆ ಸಹಯೋಗ ವರ್ಕೌಟ್ ಆಗಿದ್ರೆ ಅವ್ರ ಮಗನ್ನು ಗೆಲ್ಸ್ಕೋತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸಿ ಮತದಾರ ಏನ್ ರಿಸಲ್ಟ್ ಕೊಡ್ತಾನೋ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕಾದದ್ದು ಪ್ರತಿಯೊಂದು ರಾಜಕೀಯ ಪಕ್ಷದ ಕರ್ತವ್ಯ ಅದು.
ಸರಿ, ಬಂದೆ. ಹ್ಮ್ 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 ಶಿಗ್ಗಾ ಸರಿ, ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ.
ಅಲ್ಲ, waqf ದಲ್ಲಿ ತುಂಬಾ ಪರಿಣಾಮ ಬೀರಿದೆ ಮೇಡಮ್.
ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.